ಎಸ್ ಡಾಕ್ಟರ್, ಆಹಾರದ ಕ್ರಮ ಹೇಗಿರಬೇಕು ಅಂತ ತಿಳಿಸ್ಕೊಟ್ರಿ. ಈಗ ಈ ಒಂದು arthritis ಪ್ರಾಬ್ಲಮ್ ಯಂಗೇಜಲ್ಲಿರೋರ್ಗೂ ಕೂಡ ಕಾಣಿಸ್ಕೊಳ್ತಾ ಇದೆ. ಸೊ ಅವರು ಈಗ ಸರ್ವೇ ಸಾಮಾನ್ಯವಾಗಿ ವರ್ಕೌಟ್, ಜಿಮ್ಮು, ಅದು ಇದು ಅಂತೆಲ್ಲ ಮಾಡ್ತಾ ಇರ್ತಾರೆ. ಸೊ ಅಂಥವರು ಆ, ಈ ವರ್ಕೌಟ್ ಎಲ್ಲ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ವಾ?
ನೋಡಿ, ಯಾವುದೇ ಥರದ ಒಂದು ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ಆ, ನಮ್ಮ ದೇಹನ ವಾರ್ಮಪ್ ಮಾಡಿ ಒಂದು ಗ್ರ್ಯಾಡ್ಯುವಲ್ ಒಂದು ಪೇಸಲ್ಲಿ ನಾವು ಎಕ್ಸಸೈಸ್ ಮಾಡಿದ್ರೆ ಡೆಫಿನೆಟ್ಲಿ ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಎಕ್ಸಸೈಸ್ ತುಂಬ ಇಂಪಾರ್ಟೆಂಟ್. ಬಟ್ ಸರ್ಟನ್ ಕೇಸಸಲ್ಲಿ, ಫಾರ್ ಎಕ್ಸಾಂಪಲ್ ಅಕ್ಯೂಟ್ arthritis ಆಗಿದೆ, ಅವ್ರಿಗೆ ನಿಂತ್ಕೊಳಕ್ಕಾಗ್ತಿಲ್ಲ, ನಡೆಯೋಕ್ಕಾಗ್ತಿಲ್ಲ, ಆ ಸಂದರ್ಭದಲ್ಲಿ ನಾವು ಯಾವುದೇ ಎಕ್ಸಸೈಸ್ನ ನಾವು ಮಾಡಬಾರ್ದು. ಆ ಸ್ಟೇಜಸಲ್ಲಿ ಬೆಡ್ ರೆಸ್ಟ್ ಮಾಡೋದು ತುಂಬ important. Otherwise in general exercise definitely ತುಂಬ ಇಂಪಾರ್ಟೆಂಟ್. ಬಟ್ ಅದೇ ಎಕ್ಸಸೈಸ್ನ ತುಂಬ ಜಾಸ್ತಿ ಮಾಡಿದಾಗಲೂ ಕೂಡ ತೊಂದರೆ ಆಗ್ಬೋದು. ಈಗ ನಾವು ಸರ್ಟನ್ ಸ್ಪೋರ್ಟ್ ಇಂಜುರೀಸು ಕೂಡ ನಾವು ನೋಡ್ತೀವಿ, ವೇರ್ ಸರ್ಟನ್ ಇಂಡಿವಿಜುವಲ್ಸ್ ಒಂದು twenty five twenty six years ಹುಡುಗರು ಏನು ಮಾಡ್ತಾರೆ, ತುಂಬ ಜಾಸ್ತಿ ವೆಯ್ಟ್ನ ಲಿಫ್ಟ್ ಮಾಡ್ತಾರೆ. Say sixty seventy K Gs ಅಥವಾ hundred K Gs weight lift ಮಾಡೋದು ವಿತೌಟ್ ಎನಿ ಪ್ರೊಟೆಕ್ಷನ್, ಬೆಲ್ಟ್ ಹಾಕ್ಕೊಳೋದಿಲ್ಲ, ರಿಸ್ಟ್ ಬ್ಯಾಂಡ್ ಹಾಕ್ಕೊಳೋದಿಲ್ಲ, ಅದರಲ್ಲಿಂದನೇ ವಾರ್ಮಪ್ ಮಾಡ್ದಂಗೆ ಒಂದೇ ಸರಿ ಎತ್ತಕ್ಕೆ ಹೋಗ್ತಾರೆ. ಸೊ ಇದನ್ನು ಮಾಡಿದಾಗ ಸಾಕಷ್ಟು ಲಿಗಮೆಂಟ್ ಟೇರ್ ಆಗಬಹುದು, ಸ್ಲಿಪ್ ಡಿಸ್ಕ್ ಆಗಬಹುದು, ಡಿಸ್ಲೊಕೇಶನ್ ಆಗಬಹುದು, ಇವೆಲ್ಲ ಆಗುತ್ತೆ. ಸೊ ಅದನ್ನು ಗ್ರ್ಯಾಜುಯಲ್ ಆಗಿ ನಾವು ಮಾಡ್ತಾ ಹೋದರೆ, ಒಂದು ಟ್ರೈನರ್ ತಗೊಂಡು ನೀವು ನಿಮ್ಮ ಬಾಡಿ ವೆಯ್ಟನ್ನು ಅನಲೈಸ್ ಮಾಡ್ತೀನಿ, ನೀವು ಎಷ್ಟು ವೆಯ್ಟ್ ಎತ್ತಬಹುದು, ಆ ಥರ ಮಾಡ್ತಾ ಅದನ್ನು ಗ್ರ್ಯಾಜುಯಲಿ ಇನ್ಕ್ರೀಸ್ ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಸಡನ್ನಾಗಿ ವಿತೌಟ್ ಎನಿ ವರ್ಕೌಟ್ ಇಲ್ದಂಗೆ, ವಾರ್ಮಪ್ ಇಲ್ದಂಗೆ ಒಂದೇ ಸತಿ ಸಿವಿಯರ್ ಎಕ್ಸಸೈಸ್ ಮಾಡಿದ್ರೆ ಸಾಕಷ್ಟು ತೊಂದರೆ ಆಗಬಹುದು.
ಓಕೆ, ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.